ಶಿಕ್ಷಣದ ಜೊತೆಗೆ ಉತ್ತಮ ಸಂಸ್ಕಾರ ಕೊಡಿಸುವಲ್ಲಿ ಪ್ರತಿಯೊಬ್ಬ ಪಾಲಕರ ಕರ್ತವ್ಯವಾಗಿದೆ ಎಂದು ಶ್ರೀಧರ್ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿ ಸಲಹೆ ನೀಡಿದರು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಯದಗೇರಿ ಗ್ರಾಮದ ಎಕ್ಸ್ಪರ್ಟ್ ಕೋಚಿಂಗ್ ಕ್ಲಾಸ್ನಲ್ಲಿ ನಡೆದ ಬೇಸಿಗೆ ಶಿಬಿರದ ಮುಕ್ತಾಯ ಸಮಾರಂಭದಲ್ಲಿ ಸಾನಿಧ್ಯ ವಹಿಸಿ ಮಾತನಾಡಿದ ಶ್ರೀಗಳು ಮಕ್ಕಳಿಗೆ ಆಸ್ತಿ ಮಾಡುವುದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡುವ ಮೂಲಕ ಅವರಿಗೆ ಗುಣಮಟ್ಟದ ಶಿಕ್ಷಣ ಕೊಡಿಸುವಲ್ಲಿ ಮುಂದೆ ಬರುವಂತೆ ಸಲಹೆ ನೀಡಿದರು ಗುಲ್ಬರ್ಗ ಜಿಲ್ಲೆಯ ಸೇಡಂ ತಾಲೂಕಾ ಪಂಚಾಯಿತಿ ಇಒ ಹಂಪಣ್ಣ ನಾಯಕ್ ಸಂಸ್ಥೆಯ ಕಾರ್ಯದರ್ಶಿ ಗಣೇಶ್ ರಾಠೋಡ್ ಸೇರಿದಂತೆ ಮತ್ತಿತರರು ಮಾತನಾಡಿದರು ಇದೇ ಸಂದರ್ಭದಲ್ಲಿ ಉತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಹಾಗೂ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು ಸಮಾರಂಭದಲ್ಲಿ ಅವರು ಸಾನಿಧ್ಯ ವಹಿಸಿದ್ದರು ತಾಲೂಕು ಪಂಚಾಯತ್ ಅಧ್ಯಕ್ಷೆ ಶರಣಪ್ಪ ಕೊಪ್ಪ ಸಂಸ್ಥೆಯ ಅಧ್ಯಕ್ಷೆ ಶಶಿಕಲಾ ಎಚ್ ಚೌಹಾಣ್ ಲಲಿತಾ ರಾಠೋಡ್ ಅಶೋಕ್ ಕೋಳಿಹಾಳ್ ನಾಗರಾಜ್ ನಾಯಕ್ ಮಂಜುನಾಥ್ ಮಾಸ್ತಿ ಶೀನಪ್ಪ ಚೌಹಾಣ್ ಡಾಕ್ಟರ್ ಸಂಗಪ್ಪ ವಜ್ಜಲ್ ಬಸಪ್ಪ ಬೇದವಟ್ಟಿ ಡಾಕ್ಟರ್ ರಾಜೇಶ್ ಚೌಹಾಣ್ ಎಸ್ ಕೆ ಪೂಜಾರ್ ಕಮಲಾಬಾಯಿ ರಾಠೋಡ್ ಅಚ್ಚಪ್ಪ ನಾಯ್ಕ ಸೇರಿದಂತೆ ಗ್ರಾಮದ ಮುಖಂಡರು ಹಿರಿಯರು ಸಮಾಜದ ಮುಖಂಡರು ಪಾಲಕರು ಶಿಕ್ಷಕರು ಉಪಸ್ಥಿತರಿದ್ದರು ವರದಿ ವಿ ಎಸ್ ಶಿವಪ್ಪನ ಮಠ ಮೃಗ ಅಪೇಕ್ಷದಂತೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವಂಥ ಸಾಮರ್ಥ್ಯವನ್ನು ಹೊಂದಿ ಆ ಸಾಮರ್ಥ್ಯದ ಜೊತೆಗೆ ಮಕ್ಕಳ ಒಂದು ಉನ್ನತಿಗೆ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ಈ ಒಂದು ಸಂಸ್ಥೆಯನ್ನು ಕಟ್ಟಿ ಈ ಸಂಸ್ಥೆ ಏನಪ್ಪ ಅಂತಂದರೆ ಮಕ್ಕಳಲ್ಲಿ ನಾವು ಅವು ಮಕ್ಕಳ ಒಂದು ಭಾಷಣವನ್ನು ಕೇಳಿದಾಗ ಅನ್ನಿಸುತ್ತೆ ಬರೀ ಈ ಸಂಸ್ಥೆ ಬರೀ ವಿದ್ಯಾರ್ಥಿನಿ ಅಷ್ಟೇ ಅಲ್ಲ ಅದರ ಜೊತೆ ಜೊತೆಗೆ ಜೊತೆ ಜೊತೆಗೆ ಸಂಸ್ಕಾರ ಕೊಡುವಂಥದ್ದು ನೀತಿ ಪಾಠವನ್ನು ಹೇಳುವಂಥದ್ದು ಮಕ್ಕಳಿಗೆ ಚೆನ್ನಾಗಿ ಎಲ್ಲ ಒಂದೊಂದು ಒಬ್ಬೊಬ್ಬ ತಾಯಿ ಒಬ್ಬ ತಂಗಿ ಚೆನ್ನಾಗಿ ಮೊದಲವು ಮೊದ್ಲಿಗೆ ತಂಗಿ ಮೊದಲ ನಮ್ಮ ಆಶೆ ಇತ್ತಿಮೀರಿ ಇರಬಾರ್ದು ಆಸೆ ಇರಬೇಕು ಮನುಷ್ಯನಿಗೆ ದುರಾಸೆ ಇರಬಾರ್ದು ಅನ್ನೋಂಥ ಮಾತನ್ನು ಹೇಳಿ ಕಾಲ್ಸಿ ಮುಗುವಂಥದ್ದು ನೀತಿ ಕಥೆ ನೀವಂಥ ಬಾಲಕನಿಗೆ ನೀತಿ ಕಥೆ ನೀವಂಥದ್ದು ಏನಪ್ಪಾ ಅಂದರೆ ಇವೆಲ್ಲ ಮಕ್ಕಳಿಗೆ ಇರುವಂಥದ್ದು ನಾವು ಏನಪ್ಪ ಮಾಡ್ತೀವಿ ಏನು ಮಾಡ್ತೀವಿ ಅಂತಂದ್ರೆ ನಾವು ಸಂಸ್ಕಾರ ಕೊಡೋದನ್ನು ನಾವು ಮರಿತೀವಿ ಬರೀ ಅಭ್ಯಾಸವನ್ನು ಮಾಡಿಸ್ತೀವಿ ಅಧ್ಯಯನವನ್ನು ಮಾಡಿಸ್ತೀವಿ ಒಂದು ನೌಕರಿ ಕೊಡೋದು ಒಂದು ನೌಕರಿಯನ್ನು ಇಟ್ಕೊಂಡು ಏನು ನೌಕರಿ ಉದ್ದೇಶ ಇಟ್ಕೊಂಡು ನಾವು ಓದಿಸ್ತೀವಿ ಆ ಜೊತೆಗೆ ಏನಪ್ಪ ಬಂದರೆ ಸಂಸ್ಕಾರ ಒಂದು ಕೊಟ್ಟನೆ ಬಂದಂದ್ರೆ ಅಪ್ಪಟ್ಟು ಚಿನ್ನ ಚಿನ್ನವಾಗಿ ಮಕ್ಕಳು ಪರಿವರ್ತನೆ ಆಗ ಉದ್ಗಾದಿ ನಾವು ಹಲವಾರು ಕ್ಷೇತ್ರಗಳಿಗೆ ಏನು ಬಂದಂದ್ರೆ ಹೇಳ್ತಾ ಇದ್ದಾರೆ ಅದಕ್ಕೆ ಇವು ಅವ್ರು ಏನು ಬಂದದ್ದು ನಮ್ಮ ಲಾಸ್ಟ್ ವಿದ್ಯುತ್ ಮಾತ್ರ ಇಪ್ಪತ್ತೈದು ವರ್ಷ ನಮ್ಮ ಸಹಭಟನೆ ಬಂದರೆ ಎಪ್ಪತ್ತೈದು ವರ್ಷ ನೋಡ್ಬೇಕು ಅಂತಂದು ಅಪ್ಪಟ್ಟಂಥ ಇದು ನುಡಿಮತ್ತುಗಳು ನಿಜವಾದಂಥ ಮಾ ಅಂಥ ಮಾತುಗಳು ಮಕ್ಳು ಮಕ್ಕಳಲ್ಲಿ ಇರಬೇಕದು ಏನಂತಂದ್ರೆ ಆ ಒಂದು ಮಕ್ಕಳಲ್ಲಿ ನಾವು ಏನ್ ಬಾಲಕ ಒಂದು ಬ್ಯಾಡಲ್ಲಿ ಮಕ್ಕಳೇನಪ್ಪ ವಿದ್ಯಾರ್ಥಿನಿ ಆಶ್ರಯ ಏನಾದರೂ ಕೂಡ ಸಂಕಷ್ಟ ಇದ್ರೂ ಕೂಡ ಬರುವಂತಹ ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ಇಲ್ಲಿ ಒಂದು ಇರುವಂತಹ ಊಟದ ವ್ಯವಸ್ಥೆ ಇರುವಂತ ವ್ಯವಸ್ಥೆ ಎಲ್ಲವನ್ನು ಅಕಾಡೆಮಿಕ್ ಎಕ್ಸಲೆನ್ಸ್ ಅಂತೇನು ಅಕಾಡೆಮಿಕ್ ಎಕ್ಸಲೆನ್ಸ್ ಅಂದ್ರೆ ಶೈಕ್ಷಣಿಕವಾಗಿರುವಂತಹ ವಿಷಯವನ್ನು ಬಹಳ ಚೆನ್ನಾಗಿ